Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಫ್ರೆಂಡ್ ಮನೆಯ ಗೃಹ ಪ್ರವೇಶ ಇದೆ, ಯಾವ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದಾರೆ ಅನ್ನೋದನ್ನು ಸಹ ನಾನು ನಿಮಗೆ ಫೋಟೋಗಳನ್ನು ಕಳಿಸ್ಕೊಟ್ಟಿದ್ದಾರೆ, ಅದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೀನಿ. ಮೊದಲಿಗೆ ವಾರಾಹಿ ಅಮ್ಮನಿಗೆ ಒಂದು ಆರಾಧನೆಯನ್ನು ಮಾಡ್ಕೊಳ್ಳೋಣ. ಯಾವ ರೀತಿಯಾಗಿ ನಾವು ತಾಯಿಯನ್ನು ಆರಾಧನೆಯನ್ನು ಮಾಡಬೇಕು, ಯಾವ ಒಂದು ಮಂತ್ರವನ್ನು ಹೇಳಬೇಕು, ಯಾವ ಕೆಲಸಕ್ಕೋಸ್ಕರ ಹೇಳಬೇಕು ಅನ್ನೋವಂಥದ್ದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಇವತ್ತು ನಿನ್ನೆ ನಮ್ಮ ಸ್ನೇಹಿತರ ಮನೆಯ ಗೃಹ ಪ್ರವೇಶ ಅನ್ನೋವಂಥದ್ದಿತ್ತು. ಅವರು ತುಂಬ ಅಂದರೆ ತುಂಬ ಚೆನ್ನಾಗಿ, ನಾನು ಈ ಪ್ರಾಡಕ್ಟ್ಗಳನ್ನು ಕೂಡ ಇದು ಆನ್ಲೈನಲ್ಲಿ ಯಾವ ರೀತಿಯಾಗಿ ನಾವು ಪರ್ಚೇಸ್ ಮಾಡಬೇಕಂಥೇಳಿ ಲಿಂಕನ್ನು ಶೇರ್ ಮಾಡಿರ್ತೀನಿ. ಇಲ್ಲೇನು ತುಂಬ ಒಂದಷ್ಟು ಅವ್ರ ಕಿಚನ್ಗೆ ಡೆಕೋರೇಷನ್ ಆಗಿ ಐಟಮ್ಗಳನ್ನು ಯೂಸ್ ಮಾಡ್ಕೊಂಡಿದ್ದಾರೆ. ಅದು ಯಾವ ರೀತಿ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಒಂದೊಂದು ಇವಾಗ ಒಂದೊಂದು ಮೂಲೆಗೂ ಒಂದೊಂದು ಆ ಒಂದು ಆ ದೇವರನ್ನು ಪ್ರತಿಬಿಂಬಿಸುತ್ತೆ. ಹಾಗಾಗಿ ಮತ್ತು ಯಾರಿಗೆಲ್ಲ ಒಂದು ಬೇಗ ಸ್ವಂತ ಮನೆಯನ್ನು ತೆಗೆದುಕೊಳ್ಬೇಕು, ಮತ್ತು ನಮಗೇನೇ ಮಾಡಿದ್ರು ಕೂಡ ಒಂದು ಮನೆ ತೆಗೆದುಕೊಳ್ಳೋಕೆ ಆಗ್ತಿಲ್ಲ ಅನ್ನುವಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಮನೆಗೆ ಸಮೃದ್ಧಿ ಅನ್ನುವಂಥದ್ದು ಹೆಚ್ಚಾಗುತ್ತೆ. ನಿಮಗೆ ಯಾರೆಲ್ಲ ಒಂದು ಸ್ವಂತ ಮನೆಯ ಕನಸನ್ನು ಇಟ್ಕೊಂಡಿದ್ದೀರೋ ಅವ್ರು ಖಂಡಿತವಾಗ್ಲೂ ಆ ಕನಸು ಅನ್ನುವಂಥದ್ದು ಈಡೇರುತ್ತೆ. ತಪ್ಪದೀರ ಈ ಒಂದು ಮಂತ್ರವನ್ನು ನೀವು ಯಾವ ಬ್ರಹ್ಮ ಮುಹೂರ್ತದಲ್ಲಿ ಹೇಳಬೇಕು. ಬ್ರಹ್ಮ ಮುಹೂರ್ತ ಅಂತ ನಾವೇನು ಕರಿತೀವೋ, ಬ್ರಾಹ್ಮಿ ಮುಹೂರ್ತ, ಬ್ರಹ್ಮ ಮುಹೂರ್ತ ಎರಡೂ ಒಂದೇ. ಆ ಒಂದು ಮುಹೂರ್ತದಲ್ಲಿ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ಹೇಳ್ಕೊಳ್ಬೇಕು. ಮಂತ್ರ ತುಂಬ ಸುಲಭವಾಗಿರುತ್ತೆ. ವಾರಾಹಿ ಅಮ್ಮನ ನಂಬಿದ್ರೆ ಸಾಕು, ವಾರಾಹಿ ತಾಯಿ ನಮ್ಮನ್ನು ಬಿದ್ದವರನ್ನು ಒಂದು ಹುಲ್ಲು ಕಡ್ಡಿ ಆಸರೆ ಕೊಟ್ಟಾದರೂ ಕೂಡ ತಾಯಿ ನಮ್ಮನ್ನೆಲ್ಲ ಒಂದು ಕಾಪಾಡ್ತಾಳೆ, ಒಂದು ಎಲ್ಲವನ್ನು ಒಳ್ಳೆಯದನ್ನು ಮಾಡ್ತಾಳೆ. ಹಾಗಾಗಿ ನೀವು ತಾಯಿ ವಾರಾಹಿ ಅಮ್ಮನ ಮೊದಲಿಗೆ ನಂಬಬೇಕು. ಹಾಗಾಗಿ ನೀವು ಈ ವಿಡಿಯೋದಲ್ಲಿ ಎಷ್ಟು ಬಾರಿ ಹೇಳಬೇಕು ಅಂದರೆ 11 ಬಾರಿ ಹೇಳಬೇಕು. ಬ್ರಹ್ಮ ಮುಹೂರ್ತದಲ್ಲೇ ಹೇಳಬೇಕು. ಅತಿ ಶೀಘ್ರವಾಗಿ ಮನೆ ಕಟ್ಟೋದಾಗಿರ್ಬೋದು, ಕಟ್ಟಿರೋ ಮನೆ ತೆಗೆದುಕೊಳ್ಳೋದಾಗಿರ್ಬೋದು, ಸೈಟು, ಭೂಮಿ ಮತ್ತು ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಅನ್ನೋದು ತುಂಬಿ ತುಳುಕುತ್ತೆ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲ ನಮಗೆ ಬ್ರಹ್ಮ ಮುಹೂರ್ತದಲ್ಲಿ ಆಗೋದಿಲ್ಲ, ನಾವು ಏನು ಮಾಡಬೇಕು ಅಂತಂದರೆ ರಾತ್ರಿ ಮಲಗೋದಕ್ಕೆ ಮುನ್ನ ಹೇಳ್ಕೊಳ್ಳಿ. ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ಫಲ ಅನ್ನುವಂಥದ್ದು ಸಿಗುತ್ತೆ. ಹಾಗಾಗಿ ತಿಳಿಸ್ದೆ. ಇವತ್ತು ಸೋಮವಾರ ಆಗಿದೆ, ನಾವು ಕೂಡ ಒಂದು ಶಿವನನ್ನು ದರ್ಶನವನ್ನು ಮಾಡ್ಕೊಳ್ಳೋಣ. ನೋಡಿ, ಶಿವ ಬಂದು ಒಂದು ಅಭಿಷೇಕ ಪ್ರಿಯ ಜಲದಿಂದ ನೋಡಿ ಈ ರೀತಿಯಾಗಿ ನೀವು ಶಿವಲಿಂಗ ಪ್ರತ್ಯೇಕವಾಗಿ ಸಪ್ರೇಟಾಗಿ ಇದು ಅಭಿಷೇಕಕ್ಕಂತಲೇ ಇಟ್ಟಿರುವಂಥದ್ದು. ಇಲ್ಲಿ ಹಾಲಾಯಿತು, ಮತ್ತು ಜಲಾಭಿಷೇಕ ಆಯಿತು, ಪೂಜೆ ಆಯಿತು. ನಮ್ಮ ಸ್ವ ಇಚ್ಛೆಯಿಂದ ನಾವು ಪೂಜೆಯನ್ನು ಮಾಡಿಕೊಂಡು ಬರಬಹುದು. ದೇವಸ್ಥಾನದ ಪಕ್ಕದಲ್ಲಿನೇ ಈ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ನೋಡಿ, ಇಲ್ಲಿಂದ ನಮ್ಮ ಸ್ನೇಹಿತರ ಮನೆಯ ಒಂದು ಇವಾಗೇನು ಅವರ ಗೃಹ ಪ್ರವೇಶದ ಒಂದು ಕ್ಲಿಪ್ಪಿಂಗ್ಸನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ಈ ರೀತಿಯಾಗಿ ಅವರು ಹೋಮಗಳನ್ನು ಮಾಡೋದಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ಗೃಹ ಪ್ರವೇಶವನ್ನು ಮಾಡಿರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಗಣೇಶನ ಹೋಮಕ್ಕೆ ಕೂಡ ಇಲ್ಲಿ ಒಂದು ರಂಗೋಲಿಯನ್ನು ಬರೆದಿದ್ದಾರೆ. ಇಲ್ಲಿ ನೋಡಿ, ಇದು ಅಡುಗೆ ಮನೆಯಲ್ಲಿ ಒಂದು ನವಧಾನ್ಯಗಳನ್ನು ಇಡಬೇಕಲ್ವ, ಗೋಮಾತೆ ಮತ್ತು ನವಧಾನ್ಯಗಳು, ಮತ್ತು ಇಲ್ಲಿ ನಮ್ಮ ಹಳೆಯ ಕಾಲದಲ್ಲಿ ಬೀಸೋ ಕಲ್ಲು, ರುಬ್ಬೋ ಕಲ್ಲು ಎಲ್ಲ ಇತ್ತು. ಇದೆಲ್ಲ ಆನ್ಲೈನಲ್ಲೇ ಪರ್ಚೇಸ್ ಮಾಡಿರೋ ಅಂಥದ್ದು. ಅವರೇನು ಯಾರಿಗೂ ಇದನ್ನು ಕೊಟ್ಟಿಲ್ಲ. ಇವಾಗ ಪೂಜೆ ಮಾಡಿಸೋದಕ್ಕೆ ಇವಾಗ ಡೆಕೋರೇಷನ್ಗೆ ಏನು ಅವ್ರು ಕೊಟ್ಟಿಲ್ಲ. ದೇವ್ರ ಮನೆ ನೋಡಿ ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಅವ್ರ ಮನೆ ದೇವ್ರು ಬಂದು ಲಕ್ಷ್ಮೀ ವೆಂಕಟೇಶ್ವರ, ಹಾಗಾಗಿ ಅವರು ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಮತ್ತು ಭೂವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಅವರು ತುಂಬ ಅಂದರೆ ತುಂಬ ಸತಿ ಹೋಗ್ತಾರೆ. ಹಾಗಾಗಿ ಭೂವರಾಹನಾಥ ಸ್ವಾಮಿಯ ಪೂಜೆಯನ್ನು ಫೋಟೋವನ್ನು ಕೂಡ ಇಟ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ನವಧಾನ್ಯಗಳು ಮತ್ತು ಅನ್ನಪೂರ್ಣೇಶ್ವರಿಯ ವಿಗ್ರಹವನ್ನು ಇಟ್ಕೊಂಡಿದ್ದಾರೆ. ಕಾಮಧೇನು ಈ ಒಂದು ವಿಗ್ರಹವನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದಾರೆ. ಇದು ಮನೆಯಲ್ಲಿರೋವಂಥ ಒಂದು ತಟ್ಟೆಗಳಾಗಿರ್ಬೋದು, ಅವರು ಮನೆಯಲ್ಲಿರೋವಂಥದ್ದನ್ನೇ ಯೂಸ್ ಮಾಡ್ಕೊಂಡಿದ್ದಾರೆ. ಮತ್ತು ಸ್ವಲ್ಪ ಒಂದಷ್ಟು ಆನ್ಲೈನಲ್ಲಿ ತರಿಸಿದ್ದಾರೆ. ನಾನು ಕೂಡ ಆನ್ಲೈನಲ್ಲಿ ಈ ರುಬ್ಬೋಕಲ್ಲಾಗಿರಬಹುದು ಮತ್ತು ಏನೇನು ಇಲ್ಲಿ ಏನೇನನ್ನು ಅವರು ಬಳಸಿದಾರೋ ಅದನ್ನೆಲ್ಲ ನಾನು ಇಲ್ಲಿ ಟ್ಯಾಗ್ ಮಾಡಿರ್ತೀನಿ. ಖಂಡಿತವಾಗ್ಲೂ ನಿಮಗೆ ಎಲ್ಲ ಬೇಕು ಅಂದರೆ ಇವೇ ನೋಡಿ, ಹಿತ್ತಾಳೆ ಸೇರಾಗಿರಬಹುದು. ಈ ರೀತಿಯಾಗಿ ನಾವು ಅವರು ಲೇಸು, ಇದೇನು ಲೇಸೆಲ್ಲ ಇರಲಿಲ್ಲ ಆನ್ಲೈನಲ್ಲಿ ತಂದಾಗ, ನಾವು ಇದಕ್ಕೆ ಲೇಸೆಲ್ಲ ಹಾಕ್ಕೊಂಡಿರೋ ಅಂಥದ್ದು ನಮ್ಮ ಫ್ರೆಂಡೇ. ನೋಡಿ, ಪೂರ್ತಿಯಾಗಿ ವ್ಯೂ ಬಂದು ನಿಮಗೆ ಈ ರೀತಿಯಲ್ಲಿ ಕಾಣಿಸುತ್ತೆ. ಅದು ಸಿಂಕನ್ನು ಕ್ಲೋಸ್ ಮಾಡಿಬಿಟ್ಟು ಸಿಂಕ್ ಮೇಲೆ ಈ ಒಂದು ಗೃಹ ಪ್ರವೇಶದ ಒಳಗಡೆಗೆ ದಂಪತಿಗಳು ಪ್ರವೇಶ ಮಾಡೋ ರೀತಿಯಲ್ಲಿ ಮಾಡಿರೋವಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದಷ್ಟು ಮಾರ್ಕೆಟಲ್ಲಿ ಇದೇನು ಶಂಕು ಚಕ್ರ ಇದೆಯಲ್ವ, ಇದನ್ನು ಮಾರ್ಕೆಟಿಂದ ತಂದಿರುವಂಥದ್ದು. ಮತ್ತು ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನ ಧಾನ್ಯ ಸಮೃದ್ಧಿ ಸಂಪತ್ತು ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಧನ ಧಾನ್ಯ ಸಮೃದ್ಧಿ ಸಂಪತ್ತು ಸ್ವಾಹ. ಓಂ ಶ್ರೀಂ. ಈ ಥರ ಒಂದು ಬೀಜಾಕ್ಷರಿ ಮಂತ್ರವನ್ನು ನೀವು ಎಳೆದು ಎಳೆದು ನೀಟಾಗಿ ಹೇಳ್ಕೊಳ್ಳಿ. ತುಂಬ ಸರಳವಾಗಿರುವಂಥ ಮಂತ್ರ ಆಗಿರುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಮಂತ್ರವನ್ನು ನೀವು ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಹೇಳೋದ್ರಿಂದ ನಿಮ್ಮ ಮನೆಗೆ ಧನ ಧಾನ್ಯ ಸಮೃದ್ಧಿ ಸಂಪತ್ತು ಅನ್ನೋವಂಥದ್ದು ಮತ್ತು ಸದಾಕಾಲ ನಿಮ್ಮ ಮನೆಯಲ್ಲಿ ಇರುತ್ತೆ. ಮತ್ತು ಯಾರಿಗೆಲ್ಲ ಒಂದು ಸ್ವಂತ ಮನೆಯನ್ನು ತೆಗೆದುಕೊಳ್ಬೇಕು ಅಂತ ಯೋಗ ಇಲ್ಲ, ನಾವು ಎಷ್ಟೇ ಪ್ರಯತ್ನ ಮಾಡ್ತಾಯಿದ್ದೀವಿ ಆಗ್ತಾ ಇಲ್ಲ ಅನ್ನೋವಂಥವ್ರು ಕೂಡ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಸ್ವಂತ ಮನೆ ಆಸೆ ಕೂಡ, ಕನಸು ಕೂಡ ನಿಮಗೆ ಈಡೇರುತ್ತೆ. ತಾಯಿ ಕೂಡ ಭೂಮಿಯ ಅಧಿದೇವತೆ. ತಾಯಿಯ ಕೈಯಲ್ಲಿ ಎಡಗಡೆ ಭಾಗದಲ್ಲಿ ನೇಗಿಲು ಅನ್ನುವಂಥದ್ದು ಇರುತ್ತೆ. ನೇಗಿಲು ಬಂದು ಭೂಮಿ ಎಷ್ಟೇ ಒಂದು ಬಿಗಿಯಾಗಿದ್ದರೂ ಕೂಡ ಅದನ್ನು ಸಡಲು ಮಾಡುವಂಥ ಒಂದು ನೇಗಿಲು, ದಂಡ, ತಾಯಿಯ ಎಲ್ಲ ಒಂದು ಆಯುಧಗಳು ತಾಯಿ ಹತ್ರಕ್ಕೆ ಇದೆ. ಹಾಗಾಗಿ ನೀವು ವರಾಹಿ ಅಮ್ಮನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಆರಾಧನೆಯನ್ನು ಮಾಡಿ. ನಿಮಗೆ ತುಂಬ ಅಂದರೆ ತುಂಬ ಒಂದು ಅಭಿವೃದ್ಧಿ ಅನ್ನುವಂಥದ್ದಾಗುತ್ತೆ. ನಿಮ್ಗೆ ಏನು ಅಂದ್ಕೊಂಡಿದ್ರು ನಿಮ್ಮ ಕೋರಿಕೆಗೆಲ್ಲ ಈಡೇರುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಗೆ ವಿಡಿಯೋಗಳು ಇಷ್ಟ ಆಗ್ತಾಯಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ.